ಕಾಣಿಸಲ್ಲ. ಅವ್ರದ್ದು. ಏ, ಅಲ್ಲಿ ಮಾಡ್ಕೊಳ, ಚೆನ್ನಾಗ್ ಬರ್ತೈತಿ.
ಯಾವ ಕಡೆ ಲೆಫ್ಟ್ ರೈಟ್ ನೋಡ.
ಇರು, ಓದ್ತೀನಿ. T O L.
ಹಾ ಹಾ ಕೋತಿರಾಮ್. ಹಾ, ಹೆಂಗತ್ತ ಗೊತ್ತೆ ಕೋತಿರಾಜ್.
ಇರು, ಓದ್ತೀನಿ. T O L.
ಹಾ ಹಾ ಕೋತಿರಾಮ್. ಹಾ, ಹೆಂಗತ್ತ ಗೊತ್ತೆ ಕೋತಿರಾಜ್. ಹ್ಞೂ, ಕೊಳಗವನ ಮಾಡ್ತೀವಿ ವಿಡಿಯೋ.
ಕೊಡಮ್ಮ.
ಏ, ನಿನ್ ಬೆಳ್ ಕಾಣಿಸುತ್ತೆ. ಗಿಳಿ ನೋಡು.
ಗಿಳಿ ಗಿಳಿ ನೋಡಿ ಅಂತ ಸಾಕಬೇಕು.
ಇಲ್ಲ, ಅತ್ತ ಬನ್ನಿ ನಂಗೆ.
ಎಲ್ಲ ಮೇಲೆ.
ಅವ್ನು ಕೋತಿರಾಜ್ ಹೆಂಗ್ ಹತ್ತುತ್ತಿದ್ದಾನೆ ಹೇಳು ಮತ್ತೆ.
ಕೋತಿರಾಜ ಅಲ್ಲಿ.
ಇಲ್ಲೆಲ್ಲ ಇರ್ಬೇಕನ್ಸುತ್ತೆ.
ನಮ್ ಕೋತಿರಾಜ.
ಅಲ್ಲ ಮಕ್ಕ, ಆಗಿನ ಕಾಲದಾಗ ಈ ಕೊರ್ಲೆ
ಕೋತಿರಾಜ.
ಅಲ್ವಾ? ಅವಾಗ ಹಂಗೆ ಊಟ ಮಾಡೋರು, ಹಂಗೆ ಇಕ್ಕೋರು. ಅವಾಗ ಹಿಂದಿನ ಕಾಲದಾಗ ಏನೇನು ದೇವಸ್ಥಾನ ಇದಾವ ಎಲ್ಲ ಇದೆ ಥರ.
ದೊಡ್ಡ ಮನುಷ್ಯ ಇದ್ರಂತೆ.
ಹ್ಮ್
ಅವ್ರು ಇದೆಲ್ಲ ನೋಡಿದ್ರೆ ಹಿಂಗೆ ಹಿಂಗೆ ಗೋಲಿ ಆಗೋಯ್ತದೆ.
ಏ, ನಾನು ಎಲ್ಲಾರ್ದು ಮಾಡ್ತೀನಿ, ನಮ್ಮದ್ ಮಾಡಾರೇ ಇಲ್ವಲ್ಲ ಕೋಮಾಡ್.
ಒಂದು ವಿಡಿಯೋ ಚೆನ್ನಾಗಿ ಬರ್ತದೆ.
ಯಾರ್ದು? ಅವ್ನು ಮಾಡೋದೇ ಇಲ್ವಲ್ಲ.
ಏ ಬಾ.
ಅದೇ ಯಾರ್ ದೇಶ? ಹಾ ಹಾ ಏನೋ ನಂಗೇನು ಗೊತ್ತೇನಂತೆ. ನೋಡ. ಏನೋ ಇನ್ನೊಂದು ಸ್ವಲ್ಪ ದೂರನೇ ನಡೆದಿಲ್ಲ. ಅಲ್ಲಿ ಆ ಕಡೆ ಅಲ್ಲೈತಲ್ಲ, ಅಲ್ಲಿ ಹೋಗಿ ಕೊಣಕ್ಕೆ ಹೋಗೋಣ ತಿಂಡಿ. ಆ ಕಡೆ ಕೋಟೆ ಇರೋದು.
ಬರ್ರಿ ಈ ಕಡೆ ಬರ್ರಿ.
ಹಂಗೆ ಅದೊಂದಿಟ್ಟು ಮಾಡ್ಬಿಡು.
ಸಾಕು, ಇಷ್ಟಪಡ್ಲಾ?
ಎರಡು ಕೊಳ, ಒಂದು ಕಾವಲುಗಾರನ ಮನೆ.
ಹ್ಞೂ
ಹೌದು, ಮೇಲೆ ಎತ್ತಿ ನೋಡಿ.
ಇಲ್ಲಿ.
ಗೈಡ್ ಏನಾದ್ರು ಬೇಕಂದ್ರೆ ಎಲ್ಲ ಮಾಹಿತಿ ಇರ್ತದೆ ನೋಡಿ. ಒಂದು ಹೋಗುವಂತ ಇಲ್ಲಿ ತನಕ ಒಂದು ಇಪ್ಪತ್ತೈದು ಪ್ಲೇಸ್ಗಳು.
ಹಾಂ ಹಾಂ ಇದೇನಾ ಎಣ್ಣೆ ಕೊಳ ಅಂದರೆ?
ಮೇಲೆ ದೊಡ್ಡದು ಸ್ಟಾಕ್ ಮಾಡೋದು, ಇದು ಚಿಕ್ಕದು ಡೈಲಿ ಯೂಸ್ ಮಾಡೋದು.
ಹ್ಞೂ
ಇದು ಕಾವಲುಗಾರನ ಮನೆ ಕಲ್ಲಿನ ಕೆಳಗಡೆ ಇರೋದು.
ಹ್ಞೂ ಹ್ಞೂ
ಕೆಳಗಡೆ ಒಂದು ಎರಡು ಅಡಿ ಆಳ ಇದೆ ಅಷ್ಟೇ.
ಇಲ್ಲ.
ಈಗ ನೀವು ಟಿಕೆಟ್ ತಗೊಂಡು ಒಳಗಡೆ ಬಂದ್ರೆ ಕೋಟೆಗೆ ಮೂರನೇ ಬಾಗಿ.
ಇದ್ರೊಳಗೆ.
ಅದು ಬಂದು ಹಿಂಗೆ ತೋರಿಸ್ತಾರೆ, ತೋರಿಸ್ತಾರೆ, ಹಿಂಗೆ ಹೇಳ್ತಾರೆ, ಅದ್ರ ಜೊತೆ ಹೇಳ್ತಾರೆ, ಬಿಡಿಸಿ ಬಿಡಿಸಿ ಹೇಳ್ತಾರೆ.
ಏನು ಹೇಳು?
ಗೈಡ್ ಅಂದ್ರೆ ಬಿಡ್ಸಿ ಬಿಡ್ಸಿ ಹೇಳ್ತಾರಲ್ಲ ಅದನ್ನ.
ಹ್ಞೂ, ಅದೆಷ್ಟು ಆಗ್ಬೇಕು ಟಿಕೆಟ್?
ಐನೂರ.
ಐನೂರ?
ಈ ಕೋಟೆ ಒಂದೇ ರಾತ್ರಿಗೆ ಕಟ್ಟಿದ್ರು.
ಏ ಏಳು. ಹ್ಞೂ,
ಕಟ್ಟಿರ್ತಾರೆ ಯಾವಾಗ ದೊಡ್ಡ ಮನುಷ್ಯ ಅಂತಾರಲ್ಲ, ಕಟ್ಟಿರ್ತಾರೆ. ಒಂದೇ ರಾತ್ರಿಗೆ ಅಂತ ಕಟ್ಟಿದ್ದು.
ಇಲ್ಲಿಗೆ ಸುಸ್ತಾಯ್ತಲ್ಲ. ಹಾಂ, ಹೊಟ್ಟೆನೇ ಮುಂದು.
ಅಯ್ಯೋ,
ನಿಂದು ಹೊಟ್ಟೆ ಕಾಣಿಸುತ್ತ? ಅಯ್ಯಯ್ಯ.
ಐತೆ ನೇಲಣ್ಣು.
ಹಾಲ್ಗಾರ ಮನೆ ಹೆಂಗೈತೆ? ಹೌದು, ಮಳೆ ಬಂದ್ರೆ ಕೋಡೆ ಬಂದ್ರೆ
ಅದ ಮಾ ಕರ್ಲಾಕ್ ತುಳಿಯಂಗಿಲ್ಲ. ಕಲ್ಕೋಟೆ
ಹಾಂ,
ಕಲ್ಲಿನ ಮನೆ.
ಒಂದು ಬಾಟ್ಲಾಗಿ.
ಎರಡು ಬಾಟ್ಲಿ ಬಾಟ್ಲಾಗ ಎರಡು ಬಾಟ್ಲಾಗ ತರ್ಬೋದು. ನೋಡಿ, ಬಾಟ್ಲಿಗಳು ಎಲ್ಲ ತಂದು ಕುಡ್ದು ಬಿಸಾಕ್ ಹೋಗ್ಯಾರ. ಎರಡು ಲೀಟ್ರ್ ಬಾಟ್ಲ ಕೈಕವ್ರ.
ಏ ಕಳ್ಳರು ಬರೋರು ಕಳ್ಳರು ಬರೋರು ಇವಾಗ ಪಾಕ್ ಮಾಡ್ಬಿಟ್ಟು ಇದು ಟಿಕೆಟ್ ಮಾಡ್ಬಿಟ್ಟು ನೋಡಕ್ಕೆ. ಅವಾಗೆಲ್ಲ ಇದೆಲ್ಲ ಹಿಂಗೆ.
ಅಲ್ಲ, ನಮಗೆ ಹತ್ತಕ್ಕಾಗಲ್ಲ. ಕೋತಿರಾಜು ಯಾವ ಥರ ಗೋಡೆ ಇಡ್ರು.
ಗೋಡೆ ಅಡ್ರಿಗೆ ಹೋಗ್ತಾನೆ ಹೋತಾರ. ಅವ್ನು ಯಾರೋ ಒಬ್ಬ ಗೋಡೆ ಎತ್ತಾನೆ.
ಕೋತಿರ ಕೋತಿರಾಜ್. ಹಾಂ.
ನಿನ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡ್ ಬಾರಮ್ಮ, ನಾ ಯಾರು ಅಡ್ಡಿ ಮಾಡಿ.
ಏನು ಹೊಟ್ಟೆ.
ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಆಗ್ಲೇ ಒಂದು ಕೈ ಕಂಟ್ರೋಲ್ ಇಲ್ಲ, ಕೈಗೆ ಸ್ಲಿಪ್ ಆದ್ರೆ. ಈಗ ಒರಿಜಿನಲ್ ಆಗಿ ಒಂದ್ಸರಿ ಕ್ಲೈಮ್ ಮಾಡ್ತೀನಿ ನೋಡಿ, ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ಯಾರು ಈ ತರ ಎಲ್ಲೂ ಸಿಂಗಲ್ ಟ್ರೈ ಮಾಡಕ್ ಹೋಗ್ಬೇಡಿ. ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್, ಬಂಡೆ ಅಥವಾ ಸಾಹಸ ಕ್ರೀಡಾಪಟು. ನಾನೇ ಒಂದು ಐವತ್ತು ಮಕ್ಕಳು ಅನಾಥಿದ್ದೇನೆ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸ್ಪಾನ್ಸರ್ಶಿಪ್ ಆಗುತ್ತೆ. ಒಂದು ಮೂರುವರೆ ಲಕ್ಷ ಆಗತ್ತೆ. ಒಂದು ಹತ್ತು ಲಕ್ಷ ಆದರೆ ನನಗೆ ಸ್ಪಾನ್ಸರ್ ಆಗುತ್ತೆ. ನಾನು ವರ್ಲ್ಡಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ತಕ್ಕೆ ಹೋಗ್ತಾ ಇದೀನಿ, ಅದು ನನಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಮಕ್ಕಳಿಗೆ ತಿನ್ಸೋದು ಉಣ್ಸೋದು ರೈತರು ನಂಬಿ ಕಂಪ್ನಿ ನಂಬ್ಕೊಂಡು ಏನು ತಿನ್ಸ್ಬೇಡಿ, ಕುಡಿಸ್ಬೇಡಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಈಗ ಆಗಲೇ ಒಂದ್ ಒಂದ್ಸರಿ ಹತ್ತಿದ್ನಲ್ವ, ನನ್ನ ಕೈ ಕಂಟ್ರೋಲ್ಗೋಸ್ಕರ ಹತ್ತಿದ್ ನಾನು. ನನ್ನ ಕೈ ಗ್ರಿಪ್ ಸಿಗುತ್ತಾ ಇಲ್ಲ ಅಂತ ನನಗೆ ಗೊತ್ತಾಗಲ್ಲ ಬೇಗ, ಅದಕ್ಕೋಸ್ಕರ. ಬೆಳೆಯ ಮಕ್ಕ ನೀನೇನಾ ಫೋನ್ ಮಾಡಿದ್ದು?
ಇವರೇ ಫೋನ್ ಮಾಡಿದ್ದು.
ಜೀನ್ಸ್ ಪ್ಯಾಂಟ್ ಹಾಕ್ಬೇಡ, ಬೇಸ್ ಮಟ್ಟ ವೀಕ್ ಆಗ್ಬಿಡುತ್ತೆ. ಓಕೆ,
ಅಯ್ಯೋ, ಅಲ್ಲಿಂದ ಮಾಮು ಎಲ್ಲಿ, ಮಾಮ ಎಲ್ಲಿ, ಮಾಮ ಎಲ್ಲಿ, ಮಾಮ ಎಲ್ಲಿ, ಮಾಮ ಎಲ್ಲಿ?
ಅದು ತಿಂತಾರೆ. ಆಮೇಲೆ ಮಕ್ಕಳಿಗೆ ಈಜು ಕಲಿಸಿ, ಸ್ಕೂಲ್ಗೆಲ್ಲ ಕಲಿಸ್ಬೇಡಿ, ರಿಕ್ವೆಸ್ಟ್ ನಾನು. ಒಂದು ಐದು ದಿನ ಈಜು ಕಲಿಸಿ ಜೀವ ಉಳಿಸ್ಕೊಳ್ಳಿ, ಆಮೇಲೆ ಜೀವನ. ಒಂದು ವರ್ಷಕ್ಕೆ ಐವತ್ತು ಮಕ್ಕಳು ಡೆಡ್ ಬಾಡಿ ತೆಗಿತೀನಿ ನೀರಲ್ಲಿ ನಾನು. ದಯವಿಟ್ಟು ಈಜು ಕಲಿಸಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ. ಸೌತ್ ಇಂಡಿಯಾದಲ್ಲಿ ಎಲ್ಲರನ್ನೂ welcome ಮಾಡ್ತೀವಿ, ನಮ್ಮನ್ನ ಯಾರು welcome ಮಾಡ್ತಿಲ್ಲ. ಹಂಗಾಗಿ ಭಾಷೆ ಬಿಟ್ಕೊಡಕ್ ಹೋಗ್ಬೇಡಿ. ಎಲ್ಲೇ ಇರೋ, ಹೆಂಗೆ ಇರೋ, ಏನೇ ಇರೋ, ಕನ್ನಡ ಭಾಷೆ ನಿಂದ ಇರ್ಲಿ, ಕನ್ನಡ ಭಾಷೆ ನಿಂದ ಇರ್ಲಿ. ಬಟ್ ಇಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ಹುಟ್ಟಿ ಬೆಳೆದ್ಬಿಟ್ಟು ನನಗೆ ಕನ್ನಡ ಬರಲ್ಲ ಅಂದ್ರೆ ನೀನ್ ನಿಮ್ಮ ಅಪ್ಪನ ಅಪ್ಪ ಅಂತ ಕರಿತಿಲ್ಲ ಅಂತ ಅರ್ಥ.
ಅದು ಖಂಡಿತ.
ನನಗೆ ನನಗೆ ತೆಂಗಿನಕಾಯಿ ಹಿಡ್ಕೊಂಡ್ರು ಮಾಮ, ಹತ್ತಿ ಬಂದು ಇಸ್ಕೊಂತೀನಿ, ತಿನ್ಬಿಟ್ಟೆ ಮತ್ತ.
ಬರ್ರಿ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ.
ಸರಿ ಅತ್ಲ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಜಾತಿ ಹೆಸರೇನು ಹೇಳಿ ನೋಡುವ.
ಹಿಂದೂ.
ಹಿಂದೂ ಜಾತಿ,
ಇಲ್ಲ, ಹಿಂದೂ ಅನ್ನೋದು ಉಲ್ಲೇಖನದಲ್ಲಿ ಇಲ್ಲ.
ಮಾನವ ಜಾತಿ.
ಮಾನವ ಜಾತಿ.
ಮಾನವ ಜಾತಿ.
ಕನ್ನಡ ಭಾಷೆ ನಮ್ದು, ನಮ್ಮ ಜಾತಿ ಹೆಸರೇನು? ಇದೇ ನಾವು ಮಾಡ್ತಾರ ದೊಡ್ಡ ತಿಳುವಳಿಕೆ. ಕನ್ನಡ ಭಾಷೆ ಮಾತನಾಡುವವರು ನಮ್ಮ ಜಾತಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಗಳಿಗೆ ಬರಲ್ಲ. ನಾವು ಕದಂಬರು.
ಕದಂಬರು ಕರೆಕ್ಟ್ ಆಗಿ ಕದಂಬರು.
ನಮ್ಮ ಜಾತಿ ಯಾವತ್ತೂ ಕದಂಬನೇ. ಫಸ್ಟ್ ನಾವು ಶಾತವಾಹನರು, ಜಾತಕಲ್ಲ ಅವಾಗ ಬಂದ್ರು. ಶಾತವಾಹನರು, ಕದಂಬರು, ಹೊಯ್ಸಳರು, ಶಾತಕೂಟರು, ಚಾಳುಕ್ಯರು, ಆಮೇಲೆ ವಿಜಯನಗರ, ಹಂಪಿ, ಆಮೇಲೆ ಪಾಳೆಗಾರರು, ಮೊಘಲರು, ಬ್ರಿಟಿಷ್. ಇವತ್ತು ನಾವು ಇದು ನಮ್ಮ ಪೂರ್ವ ಇತಿಹಾಸ ತಿಳ್ಕೊಳ್ಳಿ. ಅಮೆರಿಕ ಬಗ್ಗೆ ಗೊತ್ತಿರುತ್ತೆ ನಮಗೆ, ನಮ್ಮ ಅಪ್ಪ ಅಮ್ಮನ ಬಗ್ಗೆ, ನಮ್ಮ ಪೂರ್ವಿಕರ ಬಗ್ಗೆ ಗೊತ್ತಾಗುತ್ತೆ. ಏನಾರು ಹತ್ತಿ ಇಳಿದ ಮೇಲೆ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡ್ಬೇಕು. ಈ ವರ್ಷ ಈ ತಿಂಗಳು ಮದುವೆಗೆ ಯಾರು ತಾಲಿ ತಗೊಳಕ ನನಗೆ ಯೂಸ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕಂದ್ರೆ ಅಲ್ಲಿ ಹಿಂದೆ ಒಂದು ಡಬ್ಬಿ ಇಟ್ಟಿರ್ತೀನಿ. ಆ ಡಬ್ಬಿಯಲ್ಲಿ ಯಾರು ಇಷ್ಟ ಇದ್ರೆ ಹೆಲ್ಪ್ ಮಾಡಿ ಹೋಗಿ, ಯಾರಿಗೂ ಬಲವಂತಿಲ್ಲ. ನಾನು ಕನ್ನಡಿಗ, ವೀರ ಕನ್ನಡಿಗ. ನಾನು ಹುಟ್ಟಿದ ತಮಿಳ್ನಾಡು, ವಯಸ್ಸು ಮೂರಿದ್ದಾಗ ಜಾತ್ರೆಯಲ್ಲಿ ಮಿಸ್ ಆಗಿ ಬಂದವನು. ನಾನು ಕನ್ನಡಿಗನಾಗಿ ಹುಟ್ಟಲಿಲ್ಲ, ಆದ್ರೆ ಕನ್ನಡಿಗನಾಗಿ ಸಾಯ್ಬೇಕಂತ ನಾನು ಇದನ್ನ ಮಾಡ್ತಾ ಇರೋದು. ನನ್ನ ಕೊನೆ ಆಸೆ. ಯಾರಿಗಾರ ಏನಾರು ತಪ್ಪು ಮಾತಾಡಿ ಯಾರಿಗಾರ ಮನಸ್ಸು ನೋವಾದ್ರೆ ಸಾರಿ, ಕ್ಷಮಿಸ್ಬಿಡಿ. ಆ ಏನೇ ಇದ್ರು ನಿಮ್ಮ ಮನೆ ಮಗ ಅಂತ ನನಗೆ ಹೇಳಿ, ನಮ್ಮ ಬುದ್ಧಿ ಹೇಳಿ, ನಾನು ತಿದ್ಕೊಂತೀನಿ. ನನಗೆ ಹೇಳೋರು ಯಾರು ಇಲ್ಲ, ನೀವು ಹೇಳಿದ್ರೆ ನಾನು ಕೇಳ್ತೀನಿ. ಇಲ್ಲಿ ನಿಮ್ಮ ಮನಸ್ಸು ಖುಷಿಗೋಸ್ಕರನೇ ಅತಿ ಇಷ್ಟು ಜೀವನ ಒತ್ತೆ ಇಟ್ಟು ಅಥವಾ ನಿಮ್ಮ ಮಾತು ಕೇಳದೆ ಇರ್ತೀನಿ ಅನ್ನೋದಕ್ಕೂ ಇದು ಮಾಡ್ಕೊಳಕ್ ಹೋಗ್ಬೇಡಿ. ಆಂಜನೇಯ, ಇನ್ನು ಸ್ವಲ್ಪ ದಿನ ಆಂಜನೇಯನ್ ಕೂಗ್ತೀನಿ ಅಷ್ಟೇ, ಆಮೇಲೆ ಜೈ ಶ್ರೀರಾಮ್.
ಸ್ವಲ್ಪ ಹಿಂದೆ ಬನ್ನಿ. ಸ್ವಲ್ಪ ಹಿಂದೆ ಬನ್ನಿ.
ಆಂಜನೇಯ. ಮೊದಲನೇ ಸರಿ ಹತ್ತು ತಂದು ಸ್ವಲ್ಪ ಸ್ವಲ್ಪ ಸ್ಪೀಡ್ ಹತ್ತಿದ್ರಿ, ಓವರ್ ಸ್ಪೀಡ್ ಬೇಡ.
ಇರಲಿ ಇರಲಿ. ಕಂಟ್ರೋಲ್ ಸಿಗ್ಲಿ.
ಇಲ್ಲ, ಅವ್ನು ಯಾರೋ ನಮ್ಮ ತಮ್ಮ ಮದುವೆ ಬಗ್ಗೆ ಯೋಚನೆ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಫೀಲ್ ಆಗ್ತಾ ಇದೆ ಇಲ್ಲಿ.
ಜಂಪ್ ಒಂದೇ ಸಲ. ಜೈ ಹನುಮಾನ್ ಅಂತ.
ಯಾರೋ ದೂರದಲ್ಲಿ ಬೀಡಿ ಸೇತಾ ಇದ್ರೆ ದಯವಿಟ್ಟು ಆರಿಸಿ. ಏ, ಬೀಡಿ ಸೇದೋರು ಆರ್ಸ. ಅಂತ ಐತ್ ನೆಲ್ಲಿಕಾಯಿ.
ಹಾಕಿ ಹಾಕಿ.
ತಗೊಂಬನ್ನಿ. Thanks ಕಂಬ ಹಾಕು. ನೀನೇ ಡಬ್ಬಿಯಲ್ಲಿ ಕೂತ್ಕೊ ಗಿಫ್ಟ್ ಆಗಿ.
ಅಣ್ಣ ದೇವಣ್ಣ ಒಂದು
ನೀನ್ ತಾನೇ ಮೇಲೆ ಕೂತ್ಕೊಂಡು ಬಿಡಿ ಸೇರಿದ್ರು. ಹುಳಿ ಹುಳಿ ತರಾನೇ ಇರ್ಬೇಕು, ಹಿಂಗ್ ಹುಳಿ ತಿಂದ್ರೆ ಹೆಂಗೆ?
ಏ ಬರ್ರಿ. ಎಲ್ಲಿ ಹೋಗಲ್ಲ. ಕಾಣ ನಡ್ರಿ ನಾಳೆ.
ಅದು ನೋಡಕ್ ಸಂತೋಷ.
ರಿಯಲ್ ಆಗಿ ಈ ತರ ನೋಡ್ಬಿಟ್ಟು ನಾವು ಫೋನಲ್ಲಿ ಬೇರೆ ನೋಡ್ತೀವಿ, ಏನ್ ಮಾಡ್ತೀರಾ?
ನನ್ನ ಮಗ ಒಂದು
ಆ ಕಡೆ.
ಹ್ಞೂ, ನಾನು ಬಂದಿಲ್ಲ. ನೀನು ನೀನು ಫಸ್ಟು.
ನೋಡಿಲ್ಲ
ಫೋಟೋ ತೆಗಿಯೋದು.
ನೀರ್ ತಗೊಬರ್ತಾರೆ ಅವಳು ಅವನು ಗೊತ್ತಿಲ್ಲ. ಅದೊಂದು ಸೀನ್ ಇಲ್ಲ ಐತೆ. ಹೋಗಿ ರಮಾಚರಣೆ ಮೂವಿ ನೋಡಕಂತ ಇಂಟರ್ವ್ಯೂ ಇಪ್ಪತ್ತು ನಿಮಿಷದಾಗ ಬಂದ್ಬಿಡ್ತೀವಿ. ಹೆಂಗ್ ಬಂದು ಗೊತ್ತಿಲ್ಲ.
ಒಂದೇ ಕಲ್ಲು ಅಲ್ಲಿಂದ ಅಲ್ಲಿ ತನಕ ಒಂದೇ ಕಲ್ಲು.
ಹೇಳ್ಬಿಟ್ರ ನಮ್ಮ ಕಾಲೇಜ್ ಐತೆ, ನಮ್ಮ ಕಾಲೇಜ್ ಕಿಟಕಿ ಕಾಣುತ್ತೆ.
ಅದು ಹೆಂಗೆ? ಈಗ ಸುರೇಶಪ್ಪ, ಇಲ್ಲಿ ನೋಡಿದ್ದು ಮೂಳೆ ಕಲ್ಲು ನೋಡ್ದ ನೋಡು, ಅದು ಏಕಾಯ್ತು.
ಹಲೋ, ಹ್ಞೂ, ಹೇಳ್ದೆ ಬರ್ತೀನಿ ಅಂದಾಗ.
I
ಎಷ್ಟು ಚೆನ್ನಾಗೈತೆ ಒಳಗಲ್ಲ.
ವಾವ್.
ಬರೇ ಕಲ್ಲು ಕೋಟೆನಾಡು ಅಂತ ಅದಕ್ಕೆ ಅಂಬ. ಯಾಕೆ?
ಏನ್ ಹಿಂಗ ಹಿಂಗ?
ಹಿಂಗೆ.
ನಡ್ರಿ ರಪ್ಪ ಬೇಗ. ಎಲ್ಲ ಐತೆ ತಿನ್ನೋದು.
ಏನು?
ಹಚ್ಬೇನ.
ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಬಿಡಲ್ವಾ ಇಲ್ಲಿ?
ಏನೋ ಇಕ್ಕೆ ಬಂದ್ರೆ ಅದಕ್ಕೆ ಸರಿ ಆಗೈತಿ, ಇಕ್ಕೆ ಬರಲಿಲ್ಲ ಅಂದ್ರೆ.
ಫೋಟೋ ಯಾರಿಗೆಲ್ಲ ವರ್ಕ್ ಕೇಳ್ಕೊಂಬಿಟ್ಟಿವಿ ಬಾರ ನೀನು.
<laughs>
ಕೀರ್ತಿ ನಂಗೆ ಯಾರು ಪತ್ತೆ ಅಂತಾರ ಹಂಗ.
ಅಲ್ಲೊಂದು ಕೋಟೆ ಐತೆ.
ಫೋಟೋ ಎತ್ಕೊತೀನಿ ನಾನು.
ಬಾ ಇಲ್ಲಿ ಕುತ್ಕೊಂತೀವಿ ನೋಡಿ.
ಯಾಕ ಮಮ್ಮಿ?
ಅದನ್ನ ಹತ್ತೀಯ?
ಆಮೇಲೆ ಕುಕ್ಕ ಬರ್ರಿ ನಾವು. ಆಯ್ತು ಸುಮ್ಮನೆ. ಗಾನ ನಿಮ್ಮಮ್ಮ ಬರಲಿಲ್ಲ.
ಏ, ಬನ್ನಿ ಈ ಕಡೆ. ಸಂಜೆ ಬೇಗ ಬಾ.
ತಗೋ, ಫೋನ್ ಕೊಡು ತಾತಗೆ.
ಕೊಡು, ನಾನು ವಿಡಿಯೋ ಮಾಡ್ತೀನಿ. ನೀ ಮುಂದೋಗು. ಈ ಅಮ್ಮ, ನಂಗೆ ಭಯ ಅದ.
ಎಲ್ಲ ಕಲ್ಲು ಕೊರ್ದು ಏನಮ್ಮಿ ಅಮ್ಮಿ ಕಲ್ಲು ಕೊರ್ದು ಗಮ್ಮ ಕೆಚ್ಚಕ್ಕೆ.
ಗ್ರಿಪ್ ಐತೆ ಅಂತ ಹತ್ತೋರೆ ನಮ್ಮ ಕೈಲಾಗುತ್ತದ ಹತ್ತಕ್ಕೆ? ಹ್ಮ್.
ಏ ಬಾ ಬನ್ನಿ.
ತಿರುಗು.
ಏ ಅದ್ಯಾ ಬೈಲ್ ಹೋಗ್ಬಿಡ.
ಬರ್ರವ ಐಕ್ಲ ಚಿಕ್ಕ ಐಕ್ಲ ಹೊಟ್ಟೋಗವ.
ಏ ಬೇಡ ಬರ್ರಿ ನೀವು, ನಿಮ್ಮ ಕೈಲಿ ಆಗಲ್ಲ.
ಉಮಕ್ಕ ಯಾತಕ್ ಕೊಡ್ಸಮ್ಮ ಹೆಂಗೆ ಯಾತ ಗುಯ್ಯ ಪುಟ್ಟಪ್ಪ.
ಏ ಎಷ್ಟೊಂದು ಬಿದ್ದ.
ಅರಮನೆ, ಮೈಸೂರು ಅರಮನೆ.
ಕೊಳೆ
ಇರು.
ಕಟ್ತಿದ್ರ ಅರ್ಧಕ್ಕ.
ಅದೇ ಅದೇ ದಾರಿ ಐತೆ ಅಲ್ಲ, ಲೋಕಲ್ ಜನರು ಐತಲ್ಲ ಅದು ಎಲ್ಲ ಇಲ್ಲಿ.
ಎಲ್ಲಿರೋದು?
ಅಲ್ಲೈತೆ ಹೋಗ್ತಾರೆ ಜನರು.
ಈಗಳಮ್ಮ ಇಲ್ಲಿ. ಅಲ್ಲಿ.
ಪೋಸ್ ಕೊಡು.
ಹಾ ಕೀರ್ತಿ ಬಂದೈತೆ ತಡಿ.
ಹಾಂ, ಪೋಸು. ಸಣ್ಣ ಕೋತಿ ಬಂತು ನೋಡು. ಅಲ್ಲಾಗ ಏನೋ ಸಿಗಾಕಣೈತೆ ಕಡ್ಡಿ ತಗೊಂಡು.
ಏನ್ ಕ್ಯೂಟ್
ಸೇಮ್ ಮನುಷ್ಯರು ಮನುಷ್ಯರು ಇದೇ ಥರನೇ, ಕಿವೇನೂ ಅಷ್ಟೇ ಅಲ್ವಾ? ಆ ಮೂತಿ ಹಂಗಿರೋದು ಇವಾಗ ನೆಟ್ಗಾಗಿದೆ ಅಷ್ಟೇ.
ನೋಡ, ಅಲ್ಲಿ ಗಿಡ ಹುಟ್ಟೈತೆ.
ಹ್ಞೂ, ಸಾಕಾಗೋಯ್ತು ಹೋಗತ್ತ.
ನೋಡ, ಅಲ್ಲೇ ಇದಾನ.
ಇಂಟ್ರೊಡ್ಯೂಸ್ ಮಾಡುತ್ತೆ ಹೇಳ್ರಿ, ಒಬ್ಬೊಬ್ರು ಮಾಡ್ರಿ. ಹೌ ಅಲ್ಲಿ ಮುಂದೆಗಡೆ ಹೋಗಿ ಬರೋದ್ನ ಮಾಡು ಮುಂದೆ. ಯಾವ ನೀರಿವು?
ಕುಡಿಯೋದು ಅಂತಾರಪ್ಪ, ಅದ್ರಲ್ಲಿ ಎಲ್ಲ ಓಡಾಡ್ತಾರೆ.
ಕುಡಿಯೋದು. ಏ ಹೋಗು.
ನೀರು ಬರ ಸೀಗೈತೆ ಕುಡಿಯಕ್ಕೆ. ಏ ಸಕ್ಕತ್ತಾಯ್ತು ನೀರು, ಸೂಪರ್ ಆಯ್ತು ಕುಡಿಯಕ್ಕೆ. ಬಾರಪ್ಪ ಕುಡಿ ಬಾಯಿ.
ಆದ್ಯಾ ಆದ್ಯಾ ಏಯ್, ಅದು ಏನೋ ಎದ್ದವೆ ಎಲ್ಲ ದಾಟವ್ರಿ.
ಏನಕ್ಕ ಹಂಗೆಲ್ಲ ಗಾಯ ಆಗಿರೋದು?
ಅದು ನೋಡಿ ಹೆಂಗ ಎದ್ದವ.
ನಿಲ್ಸೇ ಬಿಟ್ಟಲ್ಲ ನೀರು ಹೊಡಿಕೆ.
ಕೂತ್ಕೊ ಹೋಗು. ಕಲಿಜಿತ ಮಾಡಬಾರ್ದು ನೀರು.
ಹ್ಮ್ ಬರೇ.
ಏ, ಅವ್ರೆಲ್ಲಿಗೆ ಹೋಗ್ತಾವ್ರಪ್ಪ? ಬೇಡ ಬರ್ರಿ.
ಹೋಗ್ರಪ್ಪ ಪ್ರತಿ ಹೋಗ್ರು ಬೇಗ. ಏ, ಅಜ್ಜಾಗೈತೆ ಹೋಗು.
ಬಂಡೆ ಅಳಾಡ್ತು.
ಎರಡು ಇಂಚ್ ಮೇಕಿಂಗ್ ಹತ್ತಿಂಗ್ ಬರ್ತದೆ.
ಯಾವ ಆ ಸೊಳ್ಳೆ ಕಚ್ಚಿದ್ರ ನಿಕ್ಕೆ. ಹೌದ್ರಾ?
ಅದೇ ಮತ್ತೆ ಅದೆಲ್ಲ ಇರ್ಬೇಕಲ್ಲ, ಎಲ್ಲ ಇರುತ್ತೆ.
ಬೋರ್ಡ್ಗಳು ಅವೇ.
ಬೋರ್ಡ್ ಎಲ್ಲ.
ಅಲ್ಲ, ಅದೇ.